ನಿರ್ದಿಷ್ಟ ಗುರಿ ಇಟ್ಕೊಂಡ್ರೆ ಸಾಧನೆ ಮಾಡುವುದು ಸುಲಭ. ಗಮನವಿಟ್ಟು ಕಷ್ಟಪಟ್ಟು ಓದಿದ್ರೆ ಓದಿನಲ್ಲಿ ಸಾಧನೆ ಮಾಡುವುದು ಸುಲಭ. ಎಸ್ಎಸ್ಎಲ್ಸಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಪ್ರಜ್ಞಾ ಎಂಯು ಮಾತು ಇದಾಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಪ್ರಜ್ಞಾ ಎಂಯು 625ಕ್ಕೆ 617 ಅಂಕ ಪಡೆದ ವಿದ್ಯಾರ್ಥಿನಿ. ತಾಲೂಕಿನ ನವೋದಯ ಶಾಲೆಯ ಈ ವಿದ್ಯಾರ್ಥಿನಿ ಮಾಳಿಗೆಹಳ್ಳಿಯ ಉಮೇಶ್ ಮತ್ತು ಪ್ರತಿಭಾ ದಂಪತಿಯ ಮಗಳಾಗಿದ್ದು, 98% ಅಂಕವನ್ನು ಪಡೆದು ತಾಲೂಕಿಗೆ ಮಾದರಿಯಾಗಿರುತ್ತದೆ. ರೈತರ ಮಗಳಾಗಿದ್ದು ತಂದೆ ತಾಯಿ ಕಷ್ಟಪಟ್ಟು ಓದಿಸ್ತಾರೆ. ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಎಂದು ವಿದ್ಯಾರ್ಥಿ ಹೇಳಿದ್ದಾಳೆ. ಕೆಲ ಶಿಕ್ಷಕರಿಗೆ ಮತ್ತು ಸ್ನೇಹಿತರಿಗೆ ಅಭಿನಂದನೆಯನ್ನು ತಿಳಿಸಿದ್ದಾಳೆ.
ಹೆಸರು?
ಪ್ರಜ್ಞಾ ಅಂತ.
ಯಾವ ಸ್ಕೂಲು?
ನವೋದಯ ಸ್ಕೂಲ್.
ಈಗ ಎಷ್ಟು ಪರ್ಸೆಂಟೇಜ್ ಎಷ್ಟು ಬಂದಿದೆ?
98.72 ಬಂದಿದೆ.
ನೆಕ್ಸ್ಟ್ ಮುಂದೆ ಏನು ಮಾಡಬೇಕು ಅಂತ ಫ್ಯೂಚರಲ್ಲಿ?
ಡಾಕ್ಟರ್ ಆಗಬೇಕಂತ ಇದ್ದೀನಿ.
ಹಾಂ ಹಾಂ ಮನೆ ಸಪೋರ್ಟ್ ಇದೆ?
ಹಾಂ, ಸಪೋರ್ಟ್ ಇದೆ. ಅವರೇ ಎಲ್ಲ ಸಪೋರ್ಟ್ ಮಾಡೋದು. ಟೀಚರ್ ಸಪೋರ್ಟು, ಮೇಯ್ನಾಗಿ ಮನೇಲೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಸ್ಕೂಲ್ಗೆ ಮತ್ತು ಟೀಚರ್ಸ್ಗೆ ತಂದೆ ತಾಯಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಸಪೋರ್ಟ್ ಹಿಂಗೆ ಇರಲಿ. ನಾನು ಯಾವಾಗಲೂ ಹಿಂಗೆ ಎಫರ್ಟ್ ಹಾಕಿ ಇನ್ನೂ ಚೆನ್ನಾಗಿ ಓದ್ತೀನಿ ಅಂತ ಹೇಳ್ತೀನಿ.
ಮುಂದೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ಯಾ? ಈಗ ನೆಕ್ಸ್ಟು ಈಗ ಇನ್ನು ಫ್ಯೂಚರ್ ಮಕ್ಳಿಗೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀಯಾ?
ಅಂದರೆ ಹಾರ್ಡ್ ವರ್ಕು ತುಂಬ ಇಂಪಾರ್ಟೆಂಟು ಸಕ್ಸಸ್ಗೆ ಅಂತ ಹೇಳ್ತೀನಿ. ಹಾರ್ಡ್ ವರ್ಕ್ ಎಂದೂ ಬಿಡಬಾರ್ದು ಮತ್ತು ನಮ್ಮ ಕೈಲಿ ಆಗಲ್ಲ ಅಂತ ನಾವು ಸುಮ್ಮನೆ ಕೂರಬಾರ್ದು. ಯಾವುದನ್ನೂ ಆಗಲಿ ಕಷ್ಟಪಟ್ಟು ಎಫರ್ಟ್ ಹಾಕಿದ್ರೆ ಏನು ಬೇಕಾದರೂ ಅಚೀವ್ ಮಾಡ್ಬೋದು.
ಹಾರ್ಡ್ ವರ್ಕ್ ಅಂದರೆ ಯಾವ ಥರ?
ಯಾವ ಥರ ಅಂತ ಅಂದರೆ, ಇವಾಗ ಯಾವುದೋ ಒಂದು ಬರ್ತಿಲ್ಲ, ಎಕ್ಸಾಂಪಲ್ ಸೈನ್ಸ್ ಕಷ್ಟ ಆಗುತ್ತೆ ಅಂತ ಇರ್ಬೋದು. ಆವಾಗ ನಾವು ಅದನ್ನು ನಮ್ಮ ಕೈಲಿ ಆಗಲ್ಲ ಆಗಲ್ಲ ಅಂತ ಸುಮ್ಮನೆ ಇರಬಾರ್ದು. ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಮತ್ತು ಅದನ್ನು ರಿವೈಸ್ ಮಾಡ್ಕೊತಾ ಇರಬೇಕು. ಆ ಥರ ಹಾರ್ಡ್ ವರ್ಕು.
ನಿಮ್ಮ ಮಗಳು ಇಷ್ಟು ಮಾರ್ಕ್ಸ್ ತಗೊಂಡ್ರೆ ನಿಮ್ಗೆ ಅನಿಸುತ್ತೆ?
ಖುಷಿ ಆಗುತ್ತೆ. ಹಳ್ಳಿಲಿದ್ದು ಈ ಸ್ಕೂಲಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾಳೆ. ಖುಷಿ ಆಗ್ತಾ ಇದೆ.
ಮತ್ತು ಮುಂದೆ ಏನು ಮಾಡಿಸ್ಬೇಕು ಅಂತ?
ಮುಂದೆ ಅದೇ ಡಾಕ್ಟರ್ ಮಾಡಿಸ್ಬೇಕು ಅಂತ ಇದೀವಿ.
ಹಾಂ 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 ಮುಂದೆ ಎಲ್ಲ ಎಫರ್ಟ್ಗೆ ನೀವು ಅನುಕೂಲ ಮಾಡಿಕೊಡ್ತೀರಾ ಅಂತ ಹೇಳ್ತೀರಾ. ಮತ್ತೇನಾದ್ರು ಮಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೀನು ಆಲ್ the best ಹೇಳ್ತೀನಿ. ಇನ್ನೂ ಚೆನ್ನಾಗಿ ಓದಲಿ, ಚೆನ್ನಾಗಿರಲಿ.
ಆಲ್ the best. ಇನ್ನು ಮುಂದಕ್ಕೆ ಓದಲಿ, ಚೆನ್ನಾಗಿ ಮುಂದುವರಿಲಿ, ಒಳ್ಳೆಯದಾಗಲಿ.